ಮಂಪರು ಪರೀಕ್ಷೆ ಮಾಡಬೇಕಾಗಿರೋದು ಅವರನ್ನಲ್ಲ. ಯಾರ ಬಗ್ಗೆ ಸಂದೇಹಗಳಿದಾವೋ ಅಥವಾ CBI ನ್ಯಾಯಾಲಯ ಸರ್ಕಾರಕ್ಕೆ ಒಂದು ಆದೇಶವನ್ನು ಕೊಟ್ಟಿದೆಯಲ್ಲ, ಆ ಆದೇಶದ ಅನ್ವಯ ಮಾಡಬೇಕಾದವರ ಮಂಪರು ಪರೀಕ್ಷೆ ಮಾಡಬೇಕಾಗಿರೋದು. ಹೂತಿರುವ ಜಾಗವನ್ನು ತೋರಿಸ್ತೇನೆ ಮತ್ತು ತಾನೇ ಅಗೆದು ಅಲ್ಲಿ ಏನು ಸಿಗಬಹುದಾದ ಅದನ್ನು ತೆಗಿತೇನೆ ಅಂತ ಹೇಳಿದಾರಲ್ಲ, ಆ ಸಾಕ್ಷಿ ಫಿರ್ಯಾದುದಾರರಿಗೆ ಪ್ರೊಟೆಕ್ಷನನ್ನು ಕೊಡಬೇಕು. ನಮ್ಮ ಬೇಡಿಕೆ ಮೊದಲನೇದಾಗಿ ನಾವು SIT ರಚನೆಯನ್ನು ಸ್ವಾಗತ ಮಾಡ್ತೀವಿ. SIT ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ. ಮತ್ತು ತಕ್ಷಣ ಆ ಸಾಕ್ಷಿ ಫಿರ್ಯಾದುದಾರ ಬಂದು ತಾನು ಜಾಗದಲ್ಲಿ ಹೂತಿದ್ದೇನೆ, ಹೂತಿರುವ ಜಾಗವನ್ನು ತೋರಿಸ್ತೇನೆ ಮತ್ತು ತಾನೇ ಅಗೆದು ಅಲ್ಲಿ ಏನು ಸಿಗಬಹುದಾದ ಅದನ್ನು ತೆಗಿತೇನೆ ಅಂತ ಹೇಳಿದಾರಲ್ಲ, ಆ ಸಾಕ್ಷಿ ಫಿರ್ಯಾದುದಾರರಿಗೆ ಪ್ರೊಟೆಕ್ಷನನ್ನು ಕೊಡಬೇಕು. ಮತ್ತು ಆ ಸಾಕ್ಷಿ ಫಿರ್ಯಾದುದಾರರು ಸುಳ್ಳು ಹೇಳಿರಬಹುದು ಅಂತ ಮಂಪರು ಪರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಮಂಪರು ಪರೀಕ್ಷೆ ಮಾಡಬೇಕಾಗಿರೋದು ಅವರನ್ನಲ್ಲ. ಯಾರ ಬಗ್ಗೆ ಸಂದೇಹಗಳಿದಾವೋ ಅಥವಾ CBI ನ್ಯಾಯಾಲಯ ಸರ್ಕಾರಕ್ಕೆ ಒಂದು ಆದೇಶವನ್ನು ಕೊಟ್ಟಿದೆಯಲ್ಲ, ಆ ಆದೇಶದ ಅನ್ವಯ ಮಾಡಬೇಕಾದವರ ಮಂಪರು ಪರೀಕ್ಷೆ ಮಾಡಬೇಕಾಗಿರೋದು. ಮತ್ತು ಆ ಸಾಕ್ಷಿ ಫಿರ್ಯಾದುದಾರರ ಜೊತೆಗೆ ಇನ್ನೂ ಬೇರೆ ಬೇರೆಯವರು ಮುಂದೆ ಬರಬಹುದು. ಒಂದು SIT ರಚನೆ ಆಗಿದೆ ಅಂದ ತಕ್ಷಣ ಅಸಹಜ ಸಾವುಗಳ ಸಂಭವಿಸಿದಂತಹ ಸಂತ್ರಸ್ತ ಕುಟುಂಬದವರು ಅಥವಾ ಹೋಗಿ ಕಾಣೆಯಾಗಿ ಮಕ್ಕಳು ಸಿಕ್ಕೇ ಇಲ್ಲ ಅಥವಾ ಮನೆಯವರು ಸಿಕ್ಕೇ ಇಲ್ಲ, ವಾಪಸ್ ಬಂದೇ ಇಲ್ಲ ಅಂತ ಅನ್ನುವರು ಕೂಡ ಮುಂದೆ ಬರಬಹುದಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಈಗ ಅನನ್ಯ ಭಟ್ ಹೆಸರಿನ ಯುವತಿ ಒಬ್ಬಳು ಹೋದವಳು ವಾಪಸ್ ಬಂದಿರಲಿಲ್ಲ, ಅವಳು ಹೀಗೆ ಆಗಿದ್ದಿರಬಹುದು. ದಯವಿಟ್ಟು ನೀವು ಹೂತಿರುವ ಅದು ಕಳೆ ಬರವನ್ನು ಅಸ್ಥಿಪಂಜರವನ್ನು ತೆಗೆದಾಗ DNA test ಮಾಡಿ ನನ್ನ ಮಗಳಲ್ಲಿ ಇದ್ದಿದ್ದಿದ್ರೆ ಅದನ್ನು ನಮಗೆ ಕೊಡಿ, ನಾವು ಸಂಸ್ಕಾರ ಮಾಡಿ ಒಂದು ಇದನ್ನು ಮಾನಸಿಕವಾದ ಸಮಾಧಾನವನ್ನು ಪಡ್ಕೋತೀವಿ ಅಂತ ಏನು ಮಾತಾಡಿದಾರಲ್ಲ, ಅವರಿಗೂ ಕೂಡ ರಕ್ಷಣೆಯನ್ನು ಕೊಡಬೇಕಾದಂತಹ ಅಗತ್ಯ ಇದೆ ಅಂತ ನಾವು ಒತ್ತಾಯ ಮಾಡಲಿಕ್ಕೆ ಬಯಸ್ತೀವಿ.